ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಏಳನೇ ತರಗತಿಯ ಹಚ್ಚೇವು ಕನ್ನಡದ ದೀಪ ಈ ಒಂದು ಪದ್ಯಭಾಗಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪ್ರಶ್ನೋತ್ತರಗಳನ್ನ ನೋಡೋಣ. ಮೊದಲನೇದಾಗಿ ಕೃತಿಕಾರರ ಪರಿಚಯ. ಹೆಸರು ಡಿ ಎಸ್ ಕರ್ಕಿ, ಕಾಲ ಸಾವಿರದ ಒಂಬೈನೂರ ಏಳು, ಸ್ಥಳ ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಹಿರೇಕೊಪ್ಪ. ಕವನ ಸಂಕಲನ ನಕ್ಷತ್ರಗಾನ, ಭಾವತೀರ್ಥ, ತನನ ತೋಂ, ಗೀತ ಗೌರವ, ಕರಿಕೆ ಕಣಗಿಲು, ನಮನ, ಬಣ್ಣದ ಚೆಂಡು. ಪ್ರಬಂಧ ಕನ್ನಡ ಛಂದೋವಿಕಾಸ. ಫಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಕನ್ನಡದ ಕಂಪನ್ನು ಸೂಸುವಲ್ಲಿ ಏನನ್ನು ಚಾಚುತ್ತೇವೆ? ಉತ್ತರ, ಕನ್ನಡದ ಕಂಪನ್ನು ಸೂಸುವಲ್ಲಿ ಕರಣವನ್ನು ಚಾಚುತ್ತೇವೆ. ಪ್ರಶ್ನೆ ಎರಡು, ಕಲ್ಪನೆಯ ಕಣ್ಣು ಹರಿವ ತನಕ ಯಾವ ದೀಪಗಳನ್ನು ಹಚ್ಚುತ್ತೇವೆ? ಉತ್ತರ, ಕಲ್ಪನೆಯ ಕಣ್ಣು ಹರಿವ ತನಕ ಸಾಲು ದೀಪಗಳನ್ನು ಹಚ್ಚುತ್ತೇವೆ. ಪ್ರಶ್ನೆ ಮೂರು, ನಮ್ಮವರು ಗಳಿಸಿದ ಹೆಸರು ಹೆಸರುಳಿಸಲು ಎಲ್ಲರೂ ಏನು ಮಾಡುತ್ತೇವೆ? ಉತ್ತರ, ನಮ್ಮವರು ಗಳಿಸಿದ ಹೆಸರುಳಿಸಲು ಎಲ್ಲರೂ ಸೇರಿ ಒಂದಾಗುತ್ತೇವೆ ಹಾಗೂ ಕನ್ನಡ ಮಾತೆಯನ್ನು ಪೂಜಿಸುತ್ತೇವೆ. ಪ್ರಶ್ನೆ ನಾಲ್ಕು, ನಮ್ಮುಸಿರು ತೀಡುವ ನಾಡಿನಲ್ಲಿ ಯಾವ ಗೀತೆ ಹಾಡುತ್ತೇವೆ? ಉತ್ತರ, ನಮ್ಮುಸಿರು ತೀಡು ತೀಡುವ ನಾಡಿನಲ್ಲಿ ಮಾಂಗಲ್ಯ ಗೀತೆ ಹಾಡುತ್ತೇವೆ. ಪ್ರಶ್ನೆ ಐದು, ಕರುಳೆಂಬ ಕುಡಿಗೆ ಏನನ್ನು ಮುಡಿಸುತ್ತೇವೆ? ಉತ್ತರ, ಕರುಳೆಂಬ ಕುಡಿಗೆ ಮಿಂಚನ್ನು ಮುಡಿಸಿ ಮಮತೆಯನ್ನು ನೀಡುತ್ತೇವೆ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ ಒಂದು, ಕನ್ನಡಿಗರು ಯಾವ ದೀಪವನ್ನು ಹಚ್ಚುತ್ತಾರೆ? ಉತ್ತರ, ಕನ್ನಡಿಗರು ಕನ್ನಡದ ದೀಪ ಕರುನಾಡ ದೀಪವನ್ನು ಹಚ್ಚುತ್ತಾರೆ. ಈ ದೀಪವು ಶ್ರೀಮಂತ ನುಡಿಯ ದೀಪವಾಗಿದ್ದು ಇದು ಕನ್ನಡಿಗರ ಒಲವನ್ನು ಪ್ರೀತಿಯನ್ನು ತೋರುವ ದೀಪವಾಗಿದೆ. ಪ್ರಶ್ನೆ ಎರಡು, ಏನನ್ನು ಮರೆತು ಏನನ್ನು ಎರೆದು ಹೇಗೆ ಕನ್ನಡದ ದೀಪ ಹಚ್ಚುತ್ತಾರೆ? ಉತ್ತರ, ಕನ್ನಡಿಗರು ತಮ್ಮಲ್ಲಿರುವ ಭೇದ ಭಾವಗಳನ್ನು ಮರೆತು ತೆರೆದ ಮನಸ್ಸಿನಿಂದ ಕನ್ನಡ ದೀಪವನ್ನು ಹಚ್ಚುತ್ತಾರೆ. ಈ ಕನ್ನಡದ ದೀಪಕ್ಕೆ ತಮ್ಮೊಲವನ್ನು ತೈಲವನ್ನಾಗಿ ಎರೆದು ಹಚ್ಚುವ ದೀಪವಾಗಿರುತ್ತದೆ. ಪ್ರಶ್ನೆ ಮೂರು, ಕನ್ನಡ ಮಾತೆಯನ್ನು ಹೇಗೆ ಆದರಿಸುತ್ತಾರೆ? ಉತ್ತರ, ನಾವೆಲ್ಲ ಒಂದುಗೂಡಿ ನಮ್ಮ ನಮ್ಮೆದೆಯಲ್ಲಿ ಮಿಡಿಯುವ ಒಲುಮೆಯ ಭಾವನೆಯನ್ನು ಮಾತಿನಲ್ಲಿ ವ್ಯಕ್ತಪಡಿಸುತ್ತೇವೆ. ನಮ್ಮ ಕನ್ನಡ ಮಾತೆಯನ್ನು ಆದರದಿಂದ ಪೂಜಿಸುತ್ತೇವೆ.
ಕನ್ನಡ ತಾಯಿಗಾಗಿ ಮಂಗಳಗೀತೆಯನ್ನು ಹಾಡುತ್ತೇವೆ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಸಾಲುಗಳಲ್ಲಿ ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿ. ಮೊದಲನೇದಾಗಿ ಮೈ ಮರೆವೆಯಿಂದ ಕೂಡಿರುವ ಡ್ಯಾಶ್. ಉತ್ತರ ಕೊಳೆಯ ಕೊಚ್ಚೇವು. ಎರಡನೇದಾಗಿ ಹಚ್ಚಿರುವ ದೀಪದಲ್ಲಿ ತಾಯಿಯ ರೂಪ ಡ್ಯಾಶ್. ಉತ್ತರ ಅಚ್ಚಳಿಯದಂತೆ ತೋರೇವು. ಮೂರನೇದಾಗಿ ನಮ್ಮೆದೆಯ ಮಿಡಿಯುವಿ ಮಾತಿನಲ್ಲಿ ಮಾತೆಯನ್ನು ಡ್ಯಾಶ್. ಉತ್ತರ ಪೂಜೆ ಮಾಡೇವು. ನಾಲ್ಕನೇದಾಗಿ ಕರುಳೆಂಬ ಕುಡಿಗೆ ಡ್ಯಾಶ್. ಉತ್ತರ ಮಿಂಚನ್ನೇ ಮುಡಿಸಿ ಹಚ್ಚೇವು ಕನ್ನಡದ ದೀಪ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಹಚ್ಚೇವು ಎಂಬ ಪದಕ್ಕೆ ಸರಿಹೊಂದುವ ಪದ್ಯದಲ್ಲಿ ಇರುವ ಪ್ರಾಸಪದಗಳನ್ನು ಬರೆಯಿರಿ. ಪ್ರಾಸಪದಗಳು ನೋಡಿ ಮಕ್ಕಳ, ಹಚ್ಚೇವು, ಕೊಚ್ಚೇವು, ಚಾಚೇವು, ಕೆಚ್ಚೇವು, ಮರೆತೇವು, ತೆರೆದೇವು, ಎರದೇವು, ಬೀರೇವು, ತೋರೇವು, ತೂರೇವು, ಮಾಡೇವು, ಹಾಡೇವು, ಗೂಡೇವು, ಕಡಿದೇವು, ಪಡೆದೇವು, ತೊರೆದೇವು. ಇವೆಲ್ಲ ಏನು ಮಕ್ಕಳ ಪ್ರಾಸಪದಗಳು. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ, ಬೀರೇವು ಎಂಬ ಪದದಂತೆ ಬ ಪದ ಮಧ್ಯದಲ್ಲಿ ರ ಅಕ್ಷರ ಬರುವ ಪದಗಳನ್ನು ಪಟ್ಟಿ ಮಾಡಿ. ಬೀರೇವು ಮಧ್ಯದಲ್ಲಿ ರ ಅಕ್ಷರ ಇದೆಲ್ಲ ಮಕ್ಕಳ, ಅದೇ ರೀತಿಯಾದಂಥ ಪದಗಳನ್ನ ಬರೀಬೇಕು. ತೋರೇವು ಮಧ್ಯದಲ್ಲಿ ರ ಅಕ್ಷರ ಬಂದಿದೆ, ಮತ್ತೆ ತೂರೇವು ಮಧ್ಯದಲ್ಲಿ ರ ಅಕ್ಷರ ಬಂದಿದೆ. ಓಕೆನಾ? ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ, ಕಯ್ಯಾರ ಕಿಞ್ಞಣ್ಣ ರೈ ಶತಮಾನದ ಗಾನ ಈ ಪದ್ಯದಲ್ಲಿ ಬರುವ ಪ್ರಾಸಪದಗಳನ್ನು ಪಟ್ಟಿ ಮಾಡಿ. ಮಕ್ಕಳ, ಇಲ್ಲಿ ನಾನು ಪದ್ಯನ ಬರ್ದಿಲ್ಲ, ನಿಮ್ಮ ಟೆಕ್ಸ್ಟ್ ಬುಕ್ಕನ್ನು ರೆಫರ್ ಮಾಡಿ. ಪ್ರಾಸಪದಗಳನ್ನ ಮಾತ್ರ ಬರೆದಿದ್ದೀನಿ ಇಲ್ಲಿ. ಜಡಿಯೇ ಬಡಿಯೇ, ಕ್ಷಮಿಸು ಎಂದು, ತಂದೆಗೆಂದು, ಬದುಕಿದ, ತೊಡಗಿದ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಭಾಷಾಭ್ಯಾಸ. ಕೆಳಗೆ ನೀಡಿರುವ ಪದ್ಯದ ಪ್ರಾಸಪದಗಳನ್ನು ಜೋಡಿಸಿ ಬರೆಯಿರಿ. ನೋಡಿ ಮಕ್ಕಳ, ಪ್ರಾಸಪದಗಳು ದೀಪ, ರೂಪ, ಗೂಡು, ತೀಡು, ತೊಡೆ, ಪಡೆ, ಸಿಡಿ, ಮಿಡಿ, ಕರುಳು, ಇರುಳು, ಪ್ರೀತಿ, ನೀತಿ, ಭೀತಿ, ಗಡಿನಾಡು, ನಡುನಾಡು, ಮನವ, ಮರೆವ, ಮಿಡಿ, ಹಿಡಿ, ಕುಡಿ, ಮುಡಿ, ಕಂಪು, ಸೊಂಪು, ನಾಡು, ಹಾಡು, ಅಚ್ಚು, ಹಚ್ಚು, ಕೆಚ್ಚು, ಮರೆತೇವು, ತೊಡೆದೇವು. ಇವೆಲ್ಲ ಮಕ್ಕಳ ಪ್ರಾಸಪದಗಳು ಅಂತ ಕರಿತೇವೆ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ, ಇದೇ ರೀತಿಯಲ್ಲಿ ನೋಡು, ಹಾಡು, ನಿಲ್ಲು, ಮೆಚ್ಚು ಮೊದಲಾದ ಪದಗಳನ್ನು ಕೆಳಗಿನ ವಾಕ್ಯದಲ್ಲಿ ಬಳಸಿ ವಾಕ್ಯ ಪೂರ್ಣಗೊಳಿಸಿ. ಇಲ್ಲಿ ಕೊಟ್ಟಿದ್ದಾರಲ್ಲ ಮಕ್ಕಳ, ಇದಿಷ್ಟನ್ನು ಬಳಸಿ ನಾವಿಲ್ಲಿ ವಾಕ್ಯವನ್ನು ಪೂರ್ಣ ಮಾಡಬೇಕು. ನಾವು ಕನ್ನಡ ಚಲನಚಿತ್ರಗಳನ್ನು ನೋಡು ಅಂತ ಕೊಟ್ಟಿದ್ದಾರೆ, ನೋಡೇವು ಅಂತ ನಾವು ಸೇರಿಸ್ಕೋಬೇಕು.
ಉತ್ತರ ನೋಡೇವು. ನಾವು ಕನ್ನಡ ಗೀತೆಗಳನ್ನು ಹಾಡು ಅಂತ ಕೊಟ್ಟಿದ್ದಾರೆ, ಹಾಡೇವು. ನೆಕ್ಸ್ಟ್ ನೋಡಿ, ನಿಮಗಾಗಿ ನಾಳೆ ನಾವು ಕಾಯುತ್ತಾ ಡ್ಯಾಶ್, ಅದಕ್ಕೆ ನಿಲ್ಲು ಅಂತ ಕೊಟ್ಟಿದ್ದಾರೆ, ನಿಲ್ಲೇವು. ನಿಮ್ಮ ನಿಮ್ಮ ಚಿತ್ರಗಳನ್ನು ಡ್ಯಾಶ್, ಇದು ನಿಮ್ಮ ಮಕ್ಕಳ ನಿಮ್ಮ ಚಿತ್ರಗಳನ್ನು ಡ್ಯಾಶ್ ಮೆಚ್ಚು ಅಂತ ಕೊಟ್ಟಿದ್ದಾರೆ, ಇಲ್ಲಿ ಮೆಚ್ಚೇವು ಅಂತ ಬರಿಬೇಕು. ಓಕೆನಾ? ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ, ಒಂದೇ ಪದವನ್ನು ನಾಮಪದ ಮತ್ತು ಕ್ರಿಯಾಪದ ಅರ್ಥದಲ್ಲಿ ಮಾದರಿಯಂತೆ ಬಳಸಿ ವಾಕ್ಯ ರಚಿಸಿ. ಮಾದರಿ ನೋಡಿ ಮಕ್ಕಳ, ಮಾದರಿ ಅಂದರೆ ಎಕ್ಸಾಂಪಲ್. ಕಳೆ, ನಮ್ಮ ಮನೆಯ ಕೈತೋಟದಲ್ಲಿ ತುಂಬ ಕಳೆ ಬಂದಿದೆ, ಇದು ನಾಮಪದ ಆಗುತ್ತೆ ಮಕ್ಕಳ. ರಾಜುವಿನ ಮುಖದಲ್ಲಿ ತುಂಬ ಕಳೆ ಇದೆ, ಈ ಕಳೆ ಬಂದು ಕ್ರಿಯಾಪದ ರೂಪ ಬರುತ್ತೆ. ಹಂಚು, ಕುವೆಂಪುರವರ ಮನೆ ಹಂಚಿನ ಮನೆ. ಕನ್ನಡ ರಾಜ್ಯೋತ್ಸವದಲ್ಲಿ ಸಿಹಿಯನ್ನು ಹಂಚಿದರು. ಕುಡಿ, ನಮ್ಮ ಮಕ್ಕಳು ನಮ್ಮ ಕರುಳಿನ ಕುಡಿಗಳು. ನನ್ನ ತಂಗಿ ಹಾಲನ್ನು ಬೇಗ ಕುಡಿಯುವುದಿಲ್ಲ. ಎರಡೂ ಕಡೆ ಕುಡಿ ಅಂತ ಬಂದಿದೆ ಮಕ್ಕಳ. ನೆಕ್ಸ್ಟ್ ನೋಡಿ, ಪಡೆ, ಶತ್ರು ಪಡೆಯನ್ನು ಭೇದಿಸಲು ನಮ್ಮ ಸೈನಿಕರು ಸಿದ್ಧರಿದ್ದಾರೆ. ಬಸ್ಸಿನಲ್ಲಿ ನಾವು ಟಿಕೆಟನ್ನು ಪಡೆಯುತ್ತೇವೆ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ, ಮೊದಲೆರಡು ಪದಗಳ ಸಂಬಂಧ ಗ್ರಹಿಸಿ ಖಾಲಿ ಜಾಗದಲ್ಲಿ ಸೂಕ್ತ ಪದ ಭರ್ತಿ ಮಾಡಿ. ಮೊದಲನೇದಾಗಿ ಆಂಧ್ರ ಪ್ರದೇಶ ಅಮರಾವತಿ, ಕೇರಳ ಉತ್ತರ ತಿರುವನಂತಪುರಂ. ಎರಡನೇದಾಗಿ ಶತ್ರು ಮಿತ್ರ, ರಾತ್ರಿ ಉತ್ತರ ಹಗಲು. ಮೂರನೇದಾಗಿ ಮಾತಾ ತಾಯಿ, ಪಿತಾ ಉತ್ತರ ತಂದೆ. ನಾಲ್ಕನೇದಾಗಿ ದಾವಣಗೆರೆ ನಡುನಾಡು, ಬೆಳಗಾವಿ ಉತ್ತರ ಗಡಿನಾಡು. ಮಕ್ಕಳ, ಇಲ್ಲಿಗೆ ಹಚ್ಚೇವು ಕನ್ನಡದ ದೀಪ ಪದ್ಯಭಾಗಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪ್ರಶ್ನೋತ್ತರಗಳು ಆಕ್ಟಿವಿಟೀಸ್ ಮುಗ್ದಿದೆ ಮಕ್ಕಳ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you, thank you for watching. Bye bye.